100ಕ್ಕೆ 100% ಈ ಸತಿ ಕೋಲಾರದಲ್ಲಿ ಗೆಲ್ಲೋ ಮುಖಾಂತರ 400ರಲ್ಲಿ ಕೋಲಾರ ಕ್ಷೇತ್ರ ಇರ್ತದೆ. ಆದರೆ ಇವತ್ತು ಮೈತ್ರಿಕೂಟ ಏನು JDS 3, BJP 25, 28ಕ್ಕೆ 28 ನಾವು ಗೆಲ್ತೀವಿ. ಮಾಹಿತಿ ಪ್ರಕಾರ ಇನ್ನೂ JDSಲ್ಲಿ ಅಭ್ಯರ್ಥಿ ಘೋಷಣೆ ಆಗಿಲ್ಲ. ಮೊನ್ನೆ ದೇವೇಗೌಡರು ಅವ್ರು ಹೇಳಿದ್ದಾರೆ, ಬಟ್ ಚರ್ಚೆ ಮಾಡ್ತಾರೆ. ಅವ್ರದ್ದು ಹೆಸರಿದೆ, 3 ಹೆಸರಿದೆ ಅಂತ ಹೇಳಿದ್ದಾರೆ ಅಷ್ಟೇ. ಸೊ ಹಂಗಾಗಿ ಇನ್ನಾಗಿಲ್ಲ. ಯಾರಾದ್ರೂ ನಾವು ಕೆಲಸ ಮಾಡೋಕ್ಕೇನಿಲ್ಲ, ನಾವು ಉತ್ಸುಕರಾಗಿದ್ದೀರಿ ಕೆಲಸ. ಯಾಕಂದರೆ ಮೈತ್ರಿ ಧರ್ಮ ಪಾಲನೆ ಮಾಡಬೇಕು, ಅದರಲ್ಲೇನು ಇದೇನಿಲ್ಲ, ಏನೋ ಕಲ್ಮಶ ಅಥವಾ ಇನ್ನೊಂದು ಇನ್ನೊಂದಿಲ್ಲ. 100% ಮೋದಿಯವ್ರನ್ನ ನಾವು ಮೂರನೇ ಬಾರಿ ಪ್ರಧಾನಮಂತ್ರಿ ಮಾಡಬೇಕು. ಈ ಸತಿ ಏನೇನು 400 ಸೀಟ್ ನಾವು ಗುರಿ ಇಟ್ಕೊಂಡಿದ್ವಿ, ಅದರಲ್ಲಿ ಕೋಲಾರ ಕೂಡ ಲಾಸ್ಟ್ ಟೈಮ್ ನಾವೇನು ಹೇಳಿದ್ವಿ, ಕೋಲಾರ ಕೂಡ ಇರ್ತದಂತ. ಈ ಸತಿನೂ ಅಷ್ಟೇ, ಏನು NDA ಇದಿದೆ, ಆ NDAದಲ್ಲಿ ಕೋಲಾರ NDA ಅಭ್ಯರ್ಥಿ ಕೂಡ ಇರ್ತಾರೆ, ಅದರಲ್ಲಿ ಸಂಶಯನೇ ಬೇಡ. BJP ಚಿಹ್ನೆಯಲ್ಲಿ ಸಿಗುತ್ತೆ ಅಂತ ಅಂದ್ಕೊಂಡಿದ್ವಿ. ಮೈತ್ರಿ ಧರ್ಮದ ಒಂದು ಭಾಗವಾಗಿ ಕೋಲಾರ, ಮಂಡ್ಯ, ಹಾಸನ್ನು ಕೊಟ್ಟಿದ್ದಾರೆ JDSಗೆ. ಅದಕ್ಕಾಗಿ ನಮಗೇನು ಇದಿಲ್ಲ, ನೋವಿದೆ, ಸಿಂಬಲ್ ಸಿಕ್ಕಿಲ್ಲ ಅಂತ. ಆದರೆ ನಾವು ನಮಗೆ ಆ ಸೀಟು ಬರೋದಕ್ಕೆ NDA ಒಂದು ಭಾಗ ಆಗಿರೋದಕ್ಕೆ JDS ನಮ್ಮದೇನು ಇತ್ತು ಒಂದೆರಡು ಸಲ ನೋವು. ಬಟ್ ಏನು ನಾವು ಮಾಡ್ತಾಯಿದ್ವಿ ಕೆಲಸ, ಅಷ್ಟೇ ಕೆಲಸ, ಇನ್ನೂ ಜಾಸ್ತಿ ಕೆಲಸ ಮಾಡ್ತೀವಿ. ಯಾಕಂದರೆ ಮೋದಿ ಹೆಸರು ಹೇಳ್ಕೊಂಡು ನಾವು ಕೆಲಸ ಮಾಡ್ತೀವಿ. ದೇವೇಗೌಡರು, ಮಾನ್ಯ ಪ್ರಧಾನಮಂತ್ರಿಗಳು, ಕುಮಾರಸ್ವಾಮಿಯವರು ಮತ್ತು ನಮ್ಮ ಯಡಿಯೂರಪ್ಪನವರು, ನಮಗೆ ಇವತ್ತು ಯುವ ಉತ್ಸಾಹಿ ನಮ್ಮ ವಿಜೇಂದ್ರಣ್ಣವರು ಇದ್ದಾರೆ. ಅವರ ಒಂದು ಮಾರ್ಗದರ್ಶನದಲ್ಲಿ ಕೋಲಾರದಲ್ಲಿ ಕೂಡ ಈ ಸತಿ NDA ಅಭ್ಯರ್ಥಿ ಗೆಲ್ತಾರೆ. 100% ನಾವು ಲಾಸ್ಟ್ ಟೈಮೇ 25+ ಗೆದ್ದಿದ್ವಿ. ಈ ಸತಿ ನಾವು 25 + 1 ಸುಮಲತಾ ಸೇರಿ 26 ಆಗಿತ್ತು. ಈ ಸತಿ 28ಕ್ಕೆ 28 ಸಂದೇಹನೇ ಇಲ್ಲ. ಯಾಕಂದರೆ ನೀವು ನನ್ನ ಹತ್ರ ಮಾತಾಡ್ತಾ ಇರ್ತೀರಿ, ಬೇಕಾದ್ರೆ ತಗೊಳ್ರಿ. ಮತ್ತು ಆಮೇಲೆ ಕೂಡ ನೀವು ಇಂಟರ್ವ್ಯೂ ಹಾಕಿ ಆಫ್ಟರ್ ರಿಸಲ್ಟು ಜೂನ್ 4 ಏನು ಹಾಕ್ತೀರಿ, ಅವತ್ತು ಬೇಕಾದ್ರೆ ನೀವು ಇದು ಹಾಕೊಂಡ್ರೆ ಬರೆದಿಕೊಡ್ರಿ. 28ಕ್ಕೆ 28 ನಾವು ಗೆಲ್ತೀರಿ. ಇವತ್ತು ಏನು ಅವರು ಒಂದೇ ಒಂದು ಸೀಟ್ ಗೆಲ್ಬೋದು ಅಂತ DK sir ಇರ್ತಾರೆ, ಅಲ್ಲಿ ಕೂಡ ಇವತ್ತು ನಮ್ಮ ಮಾನ್ಯ ಮಂಜುನಾಥ್ ಅವರು ಗೆಲ್ಲುವಂಥ ಎಲ್ಲ ಅವಕಾಶಗಳು ದಟ್ಟವಾಗಿದೆ. ಜನ ಕಾಯ್ತಾ ಇದ್ದಾರೆ. ಯಾಕಂದರೆ ಇವತ್ತು ಮಂಜುನಾಥ್ ಅವರು ಲಕ್ಷಾಂತರ ಜನಕ್ಕೆ ಹೃದಯ ಶಸ್ತ್ರಚಿಕಿತ್ಸೆ ಮಾಡಿದ್ದಾರೆ. ಇವಾಗ ರಾಜಕೀಯ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ಅವರ ಒಂದು ಏನು ಸೇವೆ ಪಾರ್ಟಿಗೆ ಮತ್ತು ಇಡೀ ರಾಷ್ಟ್ರಕ್ಕೆ ಕೂಡ ಬೇಕು. ಯಾಕಂದರೆ ಇವತ್ತು ಮಂಜುನಾಥ್ ಅವರು ಕೇವಲ ಭಾರತ ದೇಶದಲ್ಲಿರೋರಿಗೆ ಸರ್ಕಾರ ಏನೋ ಹೃದಯದ ಚಿಕಿತ್ಸೆ ಮಾಡಿಲ್ಲ, ಹೊರದೇಶಗಳವರೆಗೂ ಮಾಡಿದ್ದಾರೆ ಇವತ್ತು ಅದು. ಸೊ ಹಂಗಾಗಿ ಇವತ್ತು ಅವ್ರು ಹೇಳ್ತಾರಲ್ಲಿ 10 ಜನ ಇದ್ದರೆ ಅದರಲ್ಲಿ 2-3 ಜನಕ್ಕೆ ಅವರು ಏನು ಚಿಕಿತ್ಸೆ ಮಾಡಿದ್ದಾರೆ ಆ ಭಾಗದಲ್ಲಿ. ಅಂಥದ್ರಲ್ಲಿ ಇವತ್ತು ನಮ್ಗೆ ಯಾವುದೇ ರೀತಿ ಸಂದೇಹ ಇಲ್ಲ, ಮಂಜುನಾಥ್ ಅವರು 100% DK Suresh ಮೇಲೆ ಗೆಲ್ತಾರೆ. ಅದೊಂದು ಭಾಗ ಅವ್ರಿಗಿತ್ತು, ಏನೋ ಗೆಲ್ಬೋದು BJP ಅಂತ. ಆದರೆ ಇವತ್ತು ಮೈತ್ರಿಕೂಟ ಏನು JDS 3, BJP 25, 28ಕ್ಕೆ 28 ನಾವು ಗೆಲ್ತೀವಿ. ಇಲ್ಲಿ ಲಾಸ್ಟ್ ಟೈಮು ಏನಾಗಿತ್ತು ಎಲ್ಲ ಗೊತ್ತಿದೆ. ಈ ಟೈಮು ಮೋದಿಯವರ ಅಭಿವೃದ್ಧಿ ಕಾರ್ಯಗಳು, ಮಾನ್ಯ ಮುನ್ಸ್ವಾಮಿಯವರು ಮಾಡಿದ್ದು ಕಾರ್ಯಗಳು, ಮತ್ತು ಯಡಿಯೂರಪ್ಪನವರು, SR ಬೊಮ್ಮಾಯಿಯವರು ಮಾಡಿದ ಕಾರ್ಯಗಳು, ನಮ್ಮ ಎಲ್ಲ ಪಾರ್ಟಿಯ ರಾಷ್ಟ್ರದ ಮತ್ತು ಸ್ಟೇಟ್ನ ಕಾರ್ಯಗಳನ್ನ ನೋಡಿಕೊಂಡು ಇವತ್ತು ಜನ ಮೊದಲನೇದಾಗಿ ಇವತ್ತು ಮೋದಿಯವರು ಮತ್ತೊಮ್ಮೆ ಪ್ರಧಾನಿ ಆಗಬೇಕು. ಇವತ್ತು ದೇಶ ಭದ್ರತೆ ಸುಭದ್ರತೆ ಆಗಿರಬೇಕಾದ್ರೆ ಮೋದಿಯವರು ಇರಬೇಕು. ಮೋದಿಯವರು ಇರಬೇಕಾದ್ರೆ ಅವ್ರನ್ನ ನಾವು ಪ್ರಧಾನಮಂತ್ರಿಯಾಗಿ ಮೂರನೇ ಬಾರಿ ಮಾಡಬೇಕು. ಆ ಒಂದು ಪ್ರತಿಯೊಂದು ಮನೇಲಿ ಕೂಡ ಇವತ್ತಿದೆ. ಸೊ ಹಂಗಾಗಿ ಯಾವುದೇ ರೀತಿ ಅವರು ಆಸೆ ಇಟ್ಕೊಂಡ್ರೆ, ಅವರು ಪಕ್ಷದ ಆಸೆ ಇಟ್ಕೊಂಡ್ರೆ ಇಟ್ಕೊಳ್ಳಿ, ನಮಗೇನು ಅಭ್ಯಂತರ ಇಲ್ಲ. ಆದರೆ 100ಕ್ಕೆ 100% ಈ ಸತಿ ಕೋಲಾರದಲ್ಲಿ ಗೆಲ್ಲೋ ಮುಖಾಂತರ 400ರಲ್ಲಿ ಕೋಲಾರ ಕ್ಷೇತ್ರ ಇರ್ತದೆ. ಮೋದಿಯವರು ಮತ್ತೆ ಪ್ರಧಾನಮಂತ್ರಿ ಇರ್ತಾರೆ. ಆಸೆ ಇಟ್ಕೊಳ್ಳೋದು ಸಹಜ, ಆಸೆ ಇಟ್ಕೊಳ್ಳಿ. ಬಟ್ ಇನ್ನೂ ಇಲ್ಲಿ ಕಾಂಗ್ರೆಸ್ ಬರುವಂಥ ಯಾವುದೇ ಅವಕಾಶಗಳಿಲ್ಲ.